Banashankari creations Ujire ಅರ್ಪಿಸುವ ಲಕ್ಷ್ಮೀ ಜನಾರ್ದನ ಎನ್ನುವ ಕನ್ನಡ ಭಕ್ತಿಗೀತೆಯನ್ನ ಉಜಿರೆಯ ಜನಾರ್ದನ ದೇವಸ್ಥಾನದಲ್ಲಿ ಬಿಡುಗಡೆಗೊಳಿಸಲಾಯಿತು. ಧ್ವನಿಸುರುಳಿಯನ್ನ ಉಜಿರೆಯ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಶರತ್ ಕೃಷ್ಣ ಪಡ್ವೆಟ್ನಾಯ ಮತ್ತು ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ನ ಸಂಚಾಲಕ ಮೋಹನ್ ಕುಮಾರ್ ಅವರು ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಶರತ್ ಕೃಷ್ಣ ಪಡ್ವೆಟ್ನಾಯ, ಈ ಕ್ಷೇತ್ರದ ದೇವರಾದ ಜನಾರ್ದನ ದೇವರ ಭಕ್ತಿಗೆ ಪಾತ್ರರಾಗಲು ಕೇಶವ ದೇವಾಂಗ ಅವರ ನೇತೃತ್ವದ ತಂಡ ಭಕ್ತಿಗೀತೆಯನ್ನ ರಚಿಸಿ ದೇವರ ಸನ್ನಿಧಿಯಲ್ಲಿ ಇದನ್ನ ಇಂದು ಬಿಡುಗಡೆಗೊಳಿಸಿದ್ದಾರೆ. ಕೇಶವ ಮತ್ತು ಅವರ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ದೇವರ ಅನುಗ್ರಹ ಅವರಿಗೆ ಪ್ರಾಪ್ತಿಯಾಗಲಿ ಎಂದರು. ಇನ್ನು ಇಂತಹ ಕಾರ್ಯಗಳು ಅವರಿಂದ ನಡೆಯಲಿ ಎಂದು ಹಾರೈಸಿದರು. ಈ ವೇಳೆ ರಾಜೇಶ್ ಪೈ, ಸಂಧ್ಯಾ ಟ್ರೇಡರ್ಸ್ ಉಜಿರೆ, ರಮೇಶ್ ಪ್ರಭು ಉದ್ಯಮಿ ಉಜಿರೆ, ಗಣೇಶ್ ಡ್ರೈವಿಂಗ್ ಸ್ಕೂಲ್ನ ಮಾಲಕ ರಾಮದಾಸ್ ಭಂಡಾರ್ಕರ್ ಉಜಿರೆ, ಶಶಿಧರ್ ಬನಶಂಕರಿ ಮುಂಡಾಜೆ, ರಾಜೇಶ್ ಅತ್ತಾಜೆ ಉಜಿರೆ, ಹರೀಶ್ ವಿನಾಯಕ ನಗರ ಉಜಿರೆ, ರಾಘವೇಂದ್ರ ಗೌಡ ಪಾರ ಉಜಿರೆ, ಕೆ ಬಾಲಕೃಷ್ಣ ಗೌಡ ಪಾರ ಉಜಿರೆ, ಶಿವಪ್ರಸಾದ್ ವಿನಾಯಕ ನಗರ ಉಜಿರೆ, ರಾಜೇಶ್ ನೇಕಾರ ಅತ್ತಾಜೆ ಉಜಿರೆ, ಹರೀಶ್ ನೇಕಾರ ವಿನಾಯಕ ನಗರ ಉಜಿರೆ ಉಪಸ್ಥಿತರಿದ್ದರು. ಧ್ವನಿಸುರುಳಿಯ ಹಿಂದಿನ ಪ್ರಮುಖರು ಸಾಹಿತ್ಯ ಮತ್ತು ಸಂಗೀತ ಕಮಲಾಕ್ಷ ಗುಡಿಗರ ಧರ್ಮಸ್ಥಳ, ಗಾಯನ Keshava Devanga Banashankari, chorus Vatsalya P S, Ashika K H, Anika P, ನಿರ್ಮಾಣ Sanvith S Ujire, recording Sangeet studio Ujire, poster ಮತ್ತು ಸಂಕಲನ ಸಹನ್ ಎಂಎಸ್ ಉಜಿರೆ, ತಾಂತ್ರಿಕ ಸಹಕಾರ ಸುರೇಂದ್ರ ಜೈನ್ ನಾರಾವಿ, ಸಂಪೂರ್ಣ ಸಹಕಾರ ಬನಶಂಕರಿ ಸ್ಟೀಲ್ಸ್ ಉಜಿರೆ ಇವರು ನೀಡಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.